ಗರಡ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ನವಿ ಗುತ್ತಿಗೆದಾರರಿಂದ ಕಮಿಷನ್ ಆರೋಪ ಇಂಜಿನಿಯರ್ಗಳಿಂದ ಪ್ರತಿಕ್ರಿಯೆ ನಮಸ್ಕಾರ ವೀಕ್ಷಕರೇ ಚಾಮರಾಜನಗರ ಜಿಲ್ಲೆಯ ಯಲಂದೂರು ಪಟ್ಟಣದಲ್ಲಿರುವ ಯಲಂದೂರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ಎಡಬಲ್ಇ ಜೆಇ ಅವರಿಂದ ಕಮರವಾಡಿ ಗ್ರಾಮ ಗುತ್ತಿಗೆದಾರ ಮಲ್ಲಿಕಾರ್ಜುನ್ ಅವರಿಗೆ ಕಾಮಗಾರಿಯ ಬಿಲ್ ನೀಡದೆ ಸತಾಯಿಸುತ್ತಿದ್ದಾರೆ ಹಾಗೂ ಬಿಲ್ ಮಾಡಲು ಹಣವನ್ನು ಕೇಳುತ್ತಿದ್ದಾರೆ ಎಂದು ಆರೋಪ ಮಾಡಿರುವ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ ಹಾಗಾಗಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿರುವ ಗುತ್ತಿಗೆದಾರ ಮಲ್ಲಿಕಾರ್ಜುನ ತಮ್ಮ ಅಲಿಲನ್ನು ಹೇಳಿಕೊಂಡಿದ್ದಾರೆ ನಂತರ ಮಲ್ಲಿಕಾರ್ಜುನ್ ಅವರ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿರುವ ಎಡಬ್ಲ್ಯೂಇ ಸಂತೋಷ್ ಕುಮಾರ್ ಹಾಗೂ ಜೈ ಮಹದೇವ್ರವರ ಗುತ್ತಿಗೆದಾರ ಮಲ್ಲಿಕಾರ್ಜುನ್ ಅವರ ಆರೋಪ ಸುಳ್ಳು ಆರೋಪವಾಗಿದೆ ಆ ವ್ಯಕ್ತಿ ನಿಯಮ ಉಲ್ಲಂಘನೆ ಮಾಡಿ ಕಾಮಗಾರಿ ಮಾಡಿದ್ದಾರೆ ಜೆಇ ಸಹಿಯನ್ನು ತಾವೇ ಫೋರ್ಜರಿ ಮಾಡಿಕೊಂಡು ತಮ್ಮ ಮೇಲೆ ಬಾಯಿಗೆ ಬಂದಂತೆ ಮಾತನಾಡುತ್ತಾರೆ ರಾಜಕೀಯದವರಿಂದ ಬಿಲ್ ಮಾಡುವಂತೆ ಒತ್ತಡ ಹಾಕುತ್ತಿದ್ದಾರೆ ಎಂದು ತಿಳಿಸಿದರು ಹಾಗೂ ಆತ್ಮಹತ್ಯೆ ಬೆದರಿಕೆ ಹಾಕಿ ನಮಗೆ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ ಹಾಗಾಗಿ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಉಂಟಾಗಿ ರಜೆ ಹಾಕಬೇಕಾಗಿದೆ ಮುಂದಿನ ದಿನಗಳಲ್ಲಿ ನಾವು ಕಾನೂನು ಹೋರಾಟ ಮಾಡುವುದಾಗಿ ತಿಳಿಸಿದರು ವರದಿ ಮನೋಜ್ ನಾಯಕ್ ಚಾಮರಾಜನಗರ ಗೊತ್ತಾಗ್ತಾ ಇಲ್ಲ ಏನು ನಿಮ್ಗೆ ಈಗ ಇವಾಗ ನೀವೇ ಬಂದಿದ್ದೀರಾ ಏನ್ ಮಾಡುವಂತ ಹೇಳಿದ್ರೆ ಈಗ ತಾವು ಮೀಡಿಯಾ ಮುಂದೆ ಹೋಗ್ಬೇಕು ಅಂದ್ರೆ ಪರ್ಮಿಷನ್ ಬೇಕು ಸರ್ ಇವಾಗ ನೀವು ಪ್ರೆಸ್ ಮೀಟ್ ಮಾಡ್ತಿದ್ದೀವಿ ಅಂತಂದ್ರೆ ನಿಮ್ಮ ಮೇಲಾಧಿಕಾರಿಗಳ ಗಮನ ತಂದು ಅವ್ರನ್ನ ಪರ್ಮಿಷನ್ ತಗೊಂಡು ಪ್ರೆಸ್ ಮೀಟ್ ಮಾಡ್ಬೇಕು ಬಟ್ ನಾವು ನಾವು ಸ್ಪಷ್ಟನೆ ಕೇಳಕ್ ಬಂದಿದ್ದೀವಿ ಈ ರೀತಿ ಆಗಿದೆಯಲ್ಲ ಸರ್ ನಿಮ್ಮೇಲೆ ಆರೋಪ ಇದೆಯಲ್ಲ ಹಾಗಾಗಿ ನೀವು ಇದ್ರ ಬಗ್ಗೆ ನೀವು ಸ್ಪಷ್ಟನೆ ಕೊಡಿ ನಾವು ನಿಮ್ಮ ಹತ್ರ ನೂರಕ್ಕೆ ನೂರು ಶುದ್ಧವಾದ ಸುಳ್ಳು ಇದು ಈಗ ಬಗ್ಗೆ ಹೇಳಬೇಕು ಅಂತಂದ್ರೆ ಅವರಿಗೆ ವರ್ಕ್ ಆರ್ಡರ್ ಆಗಿದ್ದು ಡಿಸೆಂಬರ್ ಅಲ್ಲಿ ಅವರಿಗೆ ವರ್ಕ್ ಆಟ್ರಾಗಿದ್ದಾರೆ ಈ ಇಪ್ಪತ್ನಾಲ್ಕು ಹನ್ನೆರಡು ಕಂಪನಿ ಇಪ್ಪತ್ನಾಲ್ಕು ಹನ್ನೆರಡರಲ್ಲಿ ಅವ್ನಿಗೆ ಅಗ್ರಿಮೆಂಟ್ ಆಗಿದೆ ಅಗ್ರಿಮೆಂಟ್ ಆದಾಗ ಅವ್ರ ಕೆಲಸ ಬಂದು ಕಾಮಗಾರಿ ಸ್ಥಳ ವಹಿಸ್ಕೊಳಕ್ಕೆ ಒಂದಷ್ಟು ದಿನ ಡಿಲೇ ಮಾಡಿ ಆರು ಒಂದಕ್ಕೆ ಇವರು ಕಾಮಗಾರಿ ಸ್ಥಳನ ಹಸ್ತಾಂತರ ಮಾಡಿಕೊಂಡಿದ್ದಾರೆ ಜನವರಿ ಆರನೇ ತಾರೀಕು ಕಾಮಗಾರಿ ಸ್ಥಳನ ಹಸ್ತಾಂತರ ಮಾಡ್ಕೊಂಡಿದ್ದಾರೆ ದಾಖಲೆ ನಿಮ್ಗೆ ಏನ್ ದಾಖಲೆ ಬೇಕೋ ಕೊಡ್ತೀನಿ ಆರು ಒಂದಕ್ಕೆ ಇವರು ಕಾಮಗಾರಿ ಸ್ಥಳನ ಹಸ್ತಾಂತರ ಮಾಡ್ಕೊಂಡ ಮೇಲೆ ಇವರು ಮೂರು ತಿಂಗಳ ಟೈಮ್ ಇತ್ತು ಮೂರ್ ತಿಂಗಳಲ್ಲಿ ನೋಡಿ ಆಫ್ ಮಾಡ್ರಿ ಮೊಬೈಲ್ ನೋಡಿ ಇದು ಆರು ಒಂದಕ್ಕೆ ಅದು ಅವನು ಸ್ಥಳ ಹಸ್ತಾಂತರ ಮಾಡ್ಕೊಂಡ್ರೆ ಕಾಪಿ ಸೊ ಇವನಿಗೆ ಮೂರು ತಿಂಗಳು ಟೈಮ್ ಇತ್ತು ಆರು ನಾಲ್ಕು ಏಪ್ರಿಲ್ ನಾಲ್ಕು ಆರನೇ ತಾರೀಕಿಗೆ ಇವನು ಕಂಪ್ ಕೆಲಸನ ಕಂಪ್ಲೀಟ್ ಮಾಡಬೇಕಾಗಿತ್ತು ರೂಲ್ಸ್ ಪ್ರಕಾರ ನಿಯಮಾವಳಿಗಳ ಪ್ರಕಾರ ಆದರೆ ಇವನು ತಗೊಂಡಿದ್ದ ಟೈಮು ಜೂನ್ ಏಳನೇ ತಾರೀಕು ಇವನು ಕಂಬ ನಿರ್ಮಿಸಿಗೆ ಟೈಮ್ ತಗೊಂಡಿದ್ದಾನೆ ಸೊ ಎರಡು ತಿಂಗಳಿಗೆ ಪೆನಾಲ್ಟಿ ವಿಧಿಸಬೇಕಾಗತ್ತೆ ನಾವು ಪೆನಾಲ್ಟಿ ವಿಧಿಸೋ ಬದಲು ಇವನ್ನೇ ನಮಗೆ ಯಾವ ಥರ ಒತ್ತಡ ತಂದ ರಾಜಕೀಯ ಒತ್ತಡ ತಂದ ಬೇರೆ ಕಡೆಯಿಂದ ಎಲ್ಲ ಕಣ್ಣಿನ ಕಡೆ ಒತ್ತಡ ತಂದ ಇದನ್ನು ನೀವು ಆರು ನಾಲ್ಕು ಅಂತ ಬಿಲ್ ರೆಕಾರ್ಡ್ ಮಾಡಿ ಕಳಿಸ್ಬಿಟ್ಟು ನನಗೆ ಪೆನಾಲ್ಟಿ ಬಿಡಲ್ಲ ಅಂತ ನಮಗೆ ಒತ್ತಡ ತಂದ ಆರು ನಾಲ್ಕು ಅಂತ ನಾವು ಇದಕ್ಕೆ ಒಪ್ಪಲಿಲ್ಲ ನೀವು ಯಾವ ಡೇಟ್ ಕಂಪ್ಲೀಟ್ ಮಾಡಿದ್ರೆ ಆ ಡೇಟ್ ನಾವು ಲೆಕ್ಕ ತಗೋತೀವಿ ಅಂತ ಹೇಳ್ತೀವಿ ಅದಕ್ಕೋಸ್ಕರ ಏನ್ ಮಾಡದ ಒಂದು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಹೆಚ್ ಹೆಚ್ಚಂ ಹತ್ರ ಹೋಗಿ ಹತ್ತು ಜೂನ್ಗೆ ಜೂನ್ ಹತ್ತನೇ ತಾರೀಕು ಅವ್ರ ಮೇಡಮ್ ಹತ್ರ ಹೋಗಿ ಅವರಿಗೆ ಬೆದರಿಕೆ ಹಾಕಿ ಬೆದರಿಕೆ ಅಂದ್ರೆ ಒತ್ತಡ ತಂದು ಅವ್ರಿಗೆ ಇವನು ಇದೊಂದು ಸರ್ಕಾರಿ ದಾಖಲೆ ಇದು ಇಲ್ಲಿ ಜೈ ಸೈನ್ ಮಾಡಬೇಕು ಇದಕ್ಕೆ ಹಸ್ತಾಂತರ ಮಾಡೋದಕ್ಕೆ ಜೈ ಸೈನ್ ಮಾಡಬೇಕು ಇಲ್ಲಿ ನಮ್ಮ ಜೆಇ ಹಸ್ತಾಂತರ ಮಾಡುವವರು ಜೈಇ ಸೈನ್ ಮಾಡಬೇಕು ಜೈ ಬದಲಾಗಿ ಇವನೇ ಸೈನ್ ಮಾಡಿದ್ದಾನೆ ಇದು ಅವ್ನು ಸೈನ್ ಮುಖ್ಯ ಇಲ್ಲಿ ಸೈನ್ ಮಾಡಿಸ್ಕೊಂಡಿದ್ದೇನೆ ಹಸ್ತಾಂತರ ಮಾಡ್ಕೊಂಡಿದ್ವಿ ಅಂತ ಅವನಿಗೆ ಮಾಡಿ ಇದು ನಾವು ಮಾಡ್ತ ನೋಡಿ ಇಲ್ಲೆಲ್ಲೂ ಏನೂ ಇಲ್ಲ ಯಾವತ್ತು ಸ್ಟಾರ್ಟ್ ಆಯ್ತು ಕಾಮಗಾರಿ ಎಲ್ಲ ಖಾಲಿ ಇದು ಮಾಡಿದಾನೆ ಈ ಮೇಡಮ್ ನಾನೇ ಮಾಡ್ಬೇಕು ಮೇಡಮ್ ಇದು ಅಂತ ಹೇಳ್ಬಿಟ್ಟು ಸೈನ್ ಮಾಡಿಸಿಕೊಂಡಿದ್ದೇನೆ ಇದು ಒಂದು ಫೋರ್ ಜಿ ಕೇಸ್ ತರ ಆಗುತ್ತೆ ಇದು ಒಂದು ಕ್ರಿಮಿನಲ್ ಅಫೆನ್ಸ್ ಇದು ಸೊ ಏನು ಈ ಮೇಡಮ್ ಹತ್ರ ಯಾವ ಡೇಟ್ ಮಾಡಿಸ್ಕೊಂಡಿದ್ದೇನೆ ಹದಿಮೂರು ಐದು ಅಂತ ಮಾಡ್ಸ್ಕೊಂಡಿದ್ದೇನೆ ಹತ್ತು ಆರು ಜೂನ್ ಹತ್ತನೇ ತಾರೀಕು ಹೋಗಿ ಹದಿಮೂರು ಆಗುವಂತ ಸೈನ್ ಹಾಕೊಂಡಿದ್ದೇನೆ ನನಗೆ ಆಫೀಸ್ ಸಿಬ್ಬಂದಿ ಒಬ್ಬರು ಕಾಲ್ ಮಾಡಿದ್ರು ಅವತ್ತೆ ಸೇಮ್ ಡೇ ಈ ತರ ಬಂದು ಯಾವಕ್ಕೂ ಸೈನ್ ಮಾಡಿಸ್ಕೊಂಡು ಹೋದ ಸರ್ ಅಂತ ಸ್ಟ್ರೈಟ್ ನಾನು ಅಲ್ಲಿ ಹೋದೆ ಹೋದಾಗ ಎಲ್ಲ ಮಹಿಳಾ ಸಿಬ್ಬಂದಿ ಈ ತರ ಹೋಗಿದ್ದಾನೆ ಸರ್ ಅಂತ ಹೇಳಿ ಇದನ್ನು ಕೊಟ್ಟು ಅವರು ಮೇಡಮ್ ಇದರ ಬಗ್ಗೆ ಒಂದು ಕಂಪ್ಲೇಂಟ್ ಅವತ್ತೇ ಹತ್ತು ವಾರಕ್ಕೆ ಒಂದು ಬರ್ಕೊಟ್ಟರು ನಮ್ಗೆ ಒತ್ತಡ ತಂದು ನಮ್ಗೆ ಗೊತ್ತಿಲ್ಲದ ರೀತಿಯಲ್ಲಿ ಇವನು ಬರ್ಸ್ಕೊಂಡು ಹೋಗಿದ್ದಾನೆ ನಮಗೆ ಕಾಮಗಾರಿ ಕ್ಯೂರಿ ನೀರು ಮತ್ತೆ ಇತ್ಯಾದಿಗಳನ್ನ ತೃಪ್ತಿಕರವಾಗಿ ಮಾಡಿಲ್ಲ ಅಂತ ಇದನ್ನ ಅವರ ಮೇಡಮ್ ಬರ್ಕೊಟ್ರು ಯಾರು ಹೆಚ್ ಎಂ ಬರ್ಕೊಂಡಿದ್ದಾರೆ ಸೊ ಇದ್ರ ಮೇಲೆ ನಾನು ಅವನಿಗೆ ಕಾರಣ ಕೇಳಿ ನೋಟಿಸ್ ಅಂತ ಹಾಕ್ಬಿಟ್ಟು ಮಲ್ಲಿಕಾರ್ಜುನ್ ಅಂತ ಹನ್ನೊಂದು ಆರು ಜೂನ್ ಹನ್ನೊಂದನೇ ತಾರೀಕಿಗೆ ಈ ನೆಟರ್ನ ಕಳಿಸಿದೆ ನೀವು ಯಾಕೆ ಈ ರೀತಿ ಮಹಿಳೆಯರಿಗೆ ತೊಂದರೆ ಕೊಡ್ತಿದ್ದೀರಾ ಯಾಕೆ ನೀವು ಸರ್ಕಾರಿ ಅಧಿಕಾರಿ ಮಾಡಬೇಕಾದಂತಹ ಸಹಿನ ಯಾಕೆ ನೀವು ಬೇರೆ ತರ ಉಪಯೋಗಿಸಿಕೊಂಡು ನಿಮ್ ಸಹಿ ಹಾಕಿ ಮಾಡಿದ್ರೆ ಅಂತ ಇತ್ಯಾದಿಯಾಗಿ ಐದು ಪಾಯಿಂಟ್ ಹಾಕಿ ಅವನಿಗೆ ಹನ್ನೊಂದು ವಾರಕ್ಕೆ ನಾನು ಸಹಿ ಕಳ್ಸಿದ್ದೀನಿ ಲೆಟರ್ ಕಳ್ಸಿದ್ದೀನಿ ಇದಕ್ಕೆ ಅಸಂಬದ್ಧವಾದ ಒಂದು ಉತ್ತರ ಕೊಟ್ಟಿದ್ದಾನೆ ನಾನು ಮಾಡಿಲ್ಲ ನಾನು ಇಪ್ಪತ್ತನೇ ತಾರೀಕು ಕೆಲಸ ಮುಗಿಸಿದ್ದೀನಿ ಅದು ಇದು ಅಂತ ಹೇಳ್ತಿದ್ದಾನೆ ಈಗ ಯಾವ ತರ ಆಯ್ತು ಅಂದ್ರೆ ನಮಗೆ ಒತ್ತಡ ತಂದಿದ್ದೀವನು ಆರು ನಾಲ್ಕು ಏಪ್ರಿಲ್ ಆರನೇ ತಾರೀಕು ಕೆಲಸ ಕಂಪ್ಲೀಟ್ ಆಯಿತು ಅನ್ನೋ ತರದಲ್ಲಿ ಮಾಡಿಕೊಡಿ ಅಂತ ಒತ್ತಡ ತಂದ ಅದಕ್ಕೆ ನಾವು ಒಪ್ಪೋದಕ್ಕೆ ಅವನೇ ಒಂದು ದಾಖಲೆ ಸೃಷ್ಟಿ ಮಾಡಿ ಅವನೇ ಸೈಲ್ ಮಾಡಿ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ ಒಂದು ಗಾದೆ ಕೆಟ್ಟದಾಗಿ ತಾಳ ತೆಗೆದು ಏನೋ ಸಿಗಾಕೊಂತಾರಲ್ಲ ಆ ತರ ಇವನು ಇದನ್ ಮಾಡಬೇಕು ಈಗ ಇದು ಕ್ರಿಮಿನಲ್ ಕೇಸ್ ಆಗಿದೆ ಈ ಕ್ರಿಮಿನಲ್ ಕೇಸ್ ನ ನಾವು ಕೊಡ್ತೀವಿ ಅಂತ ನಾವು ಬರ್ದಿರೋದಕ್ಕೆ ಮತ್ತು ನಿಮ್ಮನ್ನ ಕಪ್ಪು ಪಟ್ಟಿಗೆ ಸೇರಿಸ್ತೀವಿ ಅಂತ ನಾವು ಬರ್ದಿರೋದಕ್ಕೆ ಈ ಒಂದು ನಾಟಕನ ಆಡಿದಾನೆ ಯಾವುದು ಆತ್ಮಹತ್ಯೆಯನ್ನು ನಾಟಕ ಆಡಿ ರಾಜ್ಯ ಮಟ್ಟದಲ್ಲಿ ನಿಮ್ಮನ್ನ ಸುದ್ದಿ ಮಾಡಿ ನಿಮ್ ಮಾನ ಮರ್ಯಾದೆ ತೆಗಿತೀನಿ ಅಂತ ಮಾಡಿದ್ದಾನೆ ನಾನು ಎಲ್ಲಾ ದಾಖಲೆ ಸಮೇತ ಕೊಡ್ತಿದ್ದೀನಿ ಇವನು ಕಾನ್ಫರೆನ್ಸ್ ಅಲ್ಲಿ ಆ ಟೀಚರ್ ಗಳ ಜೊತೆ ನನ್ನ ಜೊತೆ ಮಾತಾಡೋದಕ್ಕೆ ನನ್ನ ಹತ್ರ ಆಡಿಯೋ ಇದೆ ಕೇಳಿಸ್ತೀನಿ ಹೇಳಿ ಇಪ್ಪತ್ತೈದು ನಿಮಿಷ ಆಡಿಯೋ ಇದೆ ಇವನು ಏನು ಬೇಕು ಇವನು ಯಾವ ತರ ಬೇಕೋ ಆ ತರ ಮಾಡ್ಕೊಂಡಿದ್ದಾನೆ ಇವನು ಇವನು ಆ ಮೇಡಮ್ ಗಳಿಗೂ ಬರೆಯಾದೆ ಕೊಡ್ತಲ್ಲ ನನ್ನ ಇದೆ ಆಡಿಯೋ ಇದೆ ಇಪ್ಪತ್ತೈದು ನಿಮಿಷ ಮಾತಾಡಿದಾನೆ ಆ ಮೇಡಮ್ ಗಳಿಗೂ ಅಷ್ಟೇ ನಾನು ಹಿಂಗೆ ಮಾಡೋದು ನಾನು ಸೈನ್ ಹಾಕ್ಸಿಲ್ಲ ಇನ್ನೊಂದು ಅಂತ ನಾನು ದಾಖಲೆ ಸಮಾಂತರ ಕೊಡ್ತಿದ್ದಾನೆ ಸರ್ಕಾರಿ ಜೈ ಸರ್ಕಾರಿ ಅಧಿಕಾರಿ ಜೈ ಮಾಡಬೇಕಾದ ಸೈನ್ ಅನ್ನ ಇವನು ದುರುಪಯೋಗ ಪಡಿಸಿಕೊಂಡು ಇವನ್ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀವಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವನು ನಮ್ಮ ಮೇಲೆ ಆತ್ಮಹತ್ಯೆಯನ್ನ ಬೆದರಿಕೆ ಹೊಡ್ತಾ ಇದ್ದಾನೆ ಮೊದಲು ರಾಜಕೀಯವಾಗಿ ನಮಗೆ ಒತ್ತಡ ಕೊಟ್ಟ ಅದಕ್ಕೂ ದಾಖಲೆ ಇದೆ ಆಮೇಲೆ ಅಧಿಕಾರಿಗಳಿಂದ ಒತ್ತಡ ಕೋರ್ಟ್ಗೆ ಹೋಗ್ತೀನಿ ಅಂತ ಅದಕ್ಕೂ ನಾನು ಹೆದರಿಲ್ಲ ಲೋಕಾಯುಕ್ತಕ್ಕೆ ಹೋಗ್ತೀನಿ ಅದಕ್ಕೂ ನಾ ಹೆದರಿಲ್ಲ ಯಾವುದಕ್ಕೂ ಹೆದರ್ದಾಗ ನಾನು ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾನೆ ಯಾವುದು ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ನಾವು ನಲ್ವತ್ತು ಪರ್ಸೆಂಟ್ ಕಮಿಷನ್ ಕೇಳಿದ್ರೆ ಅದಕ್ಕೆ ಹತ್ರ ದಾಖಲೆ ಇದ್ರೆ ಈ ಕ್ಷಣಕ್ಕೆ ನಾವು ಅದೇನೇ ಇದ್ರು ನಾವು ಅದಕ್ಕೆ ತಲೆ ಬಾಕ್ತೀವಿ ಕಾನೂನಿಗೆ ತಲೆ ಬಾಕ್ತೀವಿ ಇಬ್ರು ದಾಖಲೆ ಏನಿದೆ ನಲವತ್ತು ಪರ್ಸೆಂಟ್ ಕೇಳೋದಕ್ಕೆ ದಾಖಲೆ ಕೊಡ್ಲಿ ನಾವು ಈ ಕ್ಷಣದಲ್ಲಿ ಏನು ಕಾನೂನು ಏನು ನಮಗೆ ಏನು ಮಾಡತ್ತೋ ನಾವು ಅದಕ್ಕೆ ರೆಡಿ ಇದ್ದೀವಿ ನಾವು ಇವನು ಈ ಒಂದು ದಾಖಲೆಗಳನ್ನ ತೋಸೆನ ಹೇಳ್ತಿದ್ವಿ ಈ ಒಂದು ದಾಖಲೆಗಳನ್ನ ಇವತ್ತು ನಾನು ಮೇಲ್ಧಿಕಾರಿಗೂ ಬರ್ತಿದ್ದೀನಿ ಅವರು ನನಗೆ ಅನುಮತಿ ಕೊಟ್ಟರೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀನಿ ನಾನು ಖಂಡಿತವಾಗಿ ಆಮೇಲೆ ನಾನು ಮಾಡ್ತೀನಿ ಅಂತಾನು ಹೇಳ್ತಾರೆ ನನ್ನ ಹಿತೈಷಿಗಳು ಕೆಲವರು ನಂಬರ್ ವಾನ್ ಅವರೇ ಮಾಡ್ತೀವಿ ಲಾಯರ್ ಕಡೆ ನಾವೇ ಕೇಸ್ ಬುಕ್ ಮಾಡ್ತೀವಿ ಈ ತರ ಸೈನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕಂತ ಹೇಳ್ತಿದ್ದಾರೆ ಸೊ ಕ್ರಿಮಿನಲ್ ಪ್ರಕರಣ ಬುಕ್ ಆಗಂತ ಸಾಧ್ಯತೆ ತುಂಬಾ ಇದೆ ಮೇಲಧಿಕಾರಿಗಳ ಗಮನಕ್ಕೂ ತಂದಿದ್ದೀನಿ ರೈಟಿಂಗ್ ಅಲ್ಲಿ ಕೊಡ್ತಿದ್ದೀನಿ ಇದು ಒಂದು ಪೆನಾಲ್ಟಿನ ನ ತಪ್ಪಿಸ್ಕೊಳ್ಳೋಕೋಸ್ಕರ ಈತ ಮಾಡಿರುವಂತ ಷಡ್ಯಂತ್ರ ಒಂದು ನಾಟಕ ಇದು ಇದು ಒಂದು ಎಲ್ಲಾ ರೀತಿಯಲ್ಲೂ ಶುದ್ಧ ಸುಳ್ಳಾದಂತ ಒಂದು ಪ್ರಕರಣ ಇದು ಆತ್ಮಹತ್ಯೆಯನ್ನ ಒಂದು ಹೆದರಿಸಿ ಇವತ್ತು ನನ್ಗೂ ಇದು ನನಗೂ ನೋಡಿ ಮಾತಾಡೋ ನನಗೂ ಬಾಯಿ ಒಣಗ್ತಾ ಇದೆ ಅಂಡ್ ಇವರು ಶುಗರ್ ಪೇಷಂಟ್ ಬಿ ಪಿ ಇವತ್ತು ನಿನ್ನೆಯಿಂದ ಈ ದಸರ್ಯಾಗ ಊಟ ಮಾಡ್ದೇನೆ ನಿಂತ್ಕೊಳ್ಳ್ದೇನೆ ಇವತ್ತು ರಜಾ ಹಾಕಿದ್ದಾರೆ ನಿಂತ್ಕೊಂಡು ನಿನ್ನೆ ನಿಂತ್ಕೊಳ್ಳಕ್ ಆಗ್ತಿರ್ಲಿಲ್ಲ ನಮ್ ಮೇಲಧಿಕಾರಿಗಳು ಯಾರು ಸಹ ನಮ್ಗೇನು ಇದು ಮಾಡ್ತಾ ಇಲ್ಲ ಇಲ್ಲಿ ನಮಗೆ ಈ ತರ ಇದೆ ಈ ಪರಿಸ್ಥಿತಿ ಇದೆ ಇವನ್ಗೆ ರಜಾ ಸ್ಯಾಂಕ್ಷನ್ ಮಾಡ್ಲೇಬೇಕು ಈಗ ಇಲ್ಲ ರೆಡಿ ಬಿಟ್ಟು ಹೋಗಿದ್ದೆ ನಾಳೆ ರಜಾ ನಮಗೆ ಅಂತ ರಜಾ ಹಾಕಿದ್ದೆ ರಜಾ ಪ್ರಕರಣ ಆಗಿ ಆಗುತ್ತೆ ಈಗ ನಮಗೆ ಯಾರು ರಕ್ಷಣೆ ಕೊಡ್ತಾರೆ ಈ ರೀತಿ ಇಲ್ಲ ಅಪಾಯ ಮಾಡಿದ ನಾವು ನಷ್ಟ ಮೊಕದ್ದಮೆ ಹಾಕಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಕ್ರಿಮಿನಲ್ ಕೇಸ್ ಸರ್ ನನ್ನ ಹೆಸರು ಕೆ ಎನ್ ಮಲ್ಲಿಕಾರ್ಜುನ ಅಂತ ಕಂಬರ ಒಡೆಯರು ಚಾಮರಾಜನಗರ ತಾಲೂಕು ಮೈಸೂರು ಜಿಲ್ಲೆ ಇದು ಚಾಮರಾಜ ಜಿಲ್ಲೆ ನಾನು ಗುತ್ತಿಗೆದಾರನಾಗಿ ಮೂವತ್ತೆರಡು ವರ್ಷದಿಂದ ಕಂಟಕ್ಟ್ರು ವೃತ್ತಿ ಮಾಡ್ತಾ ಇದ್ದೀನಿ ಇವಾಗ ಕಳೆದ ಒಂದು ಏಳು ಎಂಟು ತಿಂಗಳಿಂದ ನಾಲ್ಕು ಆಗಿತ್ತು ನಾಲ್ಕು ಅವ್ರ ಕೆಲಸ ಮಾಡಿಕೊಟ್ಟಿದ್ದೀನಿ ತುಗಟ್ಟಿ ಬೆಳ್ಳಳ್ಳಿ ಗೆಸ್ತೂರು ಗೆಸ್ತೂಲಿ ಎರಡು ಸ್ಕೂಲು ರಿಪೇರಿ ದುಗ್ಗಟ್ಟು ಒಂದು ಮೆಳ್ಳಿಲಿ ಒಂದು ಕಾಂಪೌಂಡರ್ ತೊಗೊಳ್ಳಿ ಇಪ್ಪತ್ತೆರಡು ಲಕ್ಷ ಇಷ್ಟು ಕೆಲಸ ಮಾಡಿಕೊಟ್ಟಿದ್ದೀನಿ ಸರ್ ಡಿಫ್ರೆನ್ಸ್ ಕಾಸ್ಟು ಒಂದು ಹನ್ನೆರಡು ಲಕ್ಷಕ್ಕೆ ಕಟ್ಬಿಟ್ಟಿದ್ದೀನಿ ಟೆಂಡು ಇದು ಬಿಲ್ ಅಮೌಂಟು ಈಗ ಪಾಟ್ ಬಿಲ್ ಕೊಟ್ಟಿದ್ದಾರೆ ಮೂರು ಬಿಲ್ ಆ ಮೂರು ಬಿಲ್ ಪಾರ್ಟ್ ತೊಗೊಂಡು ನಾವು ಅದ್ರದ್ದು ಬಿಲ್ ಇದ್ರ ಸೇರಿಸಿ ಒಟ್ಟು ಟೋಟಲ್ ಎಲ್ಲ ಸೇರಿಸಿ ಮೂವತ್ತೆರಡು ಲಕ್ಷ ನಂಗೆ ಪೇಮೆಂಟ್ ನಾವು ಎಷ್ಟೇ ಕೇಳ್ತಾ ಇದ್ರು ನಮ್ಮಲ್ಲಿಗೆ ದಬ್ಬಳಕೆ ಮಾಡ್ತಾ ಇದ್ದಾರೆ ಇದನ್ನೆಲ್ಲ ಸೃಷ್ಟಿ ಮಾಡ್ತಾ ಇದ್ದಾರೆ ಯಾರು ಎ ಡಬಲ್ ಇ ಸಂತೋಷ ಎಲ್ಲಿ ಸರ್ ಆಫೀಸಲ್ಲೇ ಇದು ಮಾಡ್ತಾರೆ ಏನ್ ಕೇಳಿದ್ರು ಕೊಡಲ್ಲ ಸೈನ್ ಹಾಕೋಲ್ಲ ಇದು ಮಾಡಲ್ಲ ಮೂವ್ ಮಾಡಲ್ಲ ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ತಿಳಿಸ್ತಾರೆ ಪ್ರತಿಯೊಂದಕ್ಕೂ ಕಾರಣ ಕೇಳ್ತಾರೆ ಕೆಲಸ ಬಿಟ್ರೆ ತಾವು ಬಂದಳಕ್ಕಿರ ಹಾಕಿರ ತಾವು ಆ ಕಷ್ಟ ನಮಗೆ ಗೊತ್ತು ಏನಾದ್ರೆ ಮೇಲಾಧಿಕಾರಿಗಳು ಬಂದು ಫಸ್ಟ್ ಇಲ್ಲ ಮಾಡ್ತೀವಿ ತಪ್ಪೇನಿಲ್ಲ ಸರ್ ಒಂದು ನಾಲ್ಕೈದು ತಿಂಗಳಿಂದ ಸುಸ್ತಾ ಇದ್ದಾರೆ ಕೆಲಸ ಮುಗಿದ ಮೂರು ಬಿಲ್ಡಿಂಗು ಆರು ತಿಂಗಳಾಗಿದೆ ಕಾರಣ ಕಾರಣ ಸರ್ ಸರ್ ದುಡ್ಡು ಕೊಡಿ ಅಂತ ಸರ್ ಹ್ಞೂ ಅಂದರೆ ದುಡ್ಡು ಕೊಡಿ ಹಾಂ ಯಾವ ಹಾಂ ದುಡ್ಡು ಸರ್ ಅವ್ರಿಗೆ ಕೊಡಿ ನಮಗೆ ದುಡ್ಡು ಕೊಡಿ ದುಡ್ಡು ಕೊಟ್ಟರೆ ನಾನು ಮಾಡ್ತೀನಿ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ದೇನೆ ಹ್ಞೂ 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 ಈಗ ಏನಾಗ್ಬೇಕು ಸರ್ ತಮಗೆ ಸರ್ ನನಗೆ ಬಿಲ್ ಮಾಡಿಕೊಡ್ತಾ ಇಲ್ಲ ಸರ್ ನನಗೆ ಭಾರಿ ಕಷ್ಟ ಆಗ್ಬಿಟ್ಟಿದೆ ಹ್ಞೂ ಏನು ಮಾಡ್ಕೋಬೇಕು ಗೊತ್ತಿಲ್ಲ ಹ್ಞೂ ಅದಕ್ಕೆ ನಾನು ಕಾಲವರ್ಷ ಹದಿನೈದು ದಿನ ಕಾಲಾವಕಾಶ ಕೊಟ್ಟಿದ್ದೀನಿ ಸರ್ ಅದೇ ಅವ್ರು ಮಾಡ್ಕೊಡ್ಲಿಲ್ಲ ಅಂದ್ರೆ ನನ್ನ ನನ್ನ ನಿರ್ಣಯ ನಾನು ತಗೋತೀನಿ ನಮ್ಗೆ ಬೇರೆ ದಾರಿ ಇಲ್ಲ ಸಾಲ ಮಾಡ್ಕೊಬಿಟ್ಟಿದ್ರಿ ಬ್ಯಾಂಕಲ್ಲಿ ಸಾಲ ಮಾಡಿದ್ದೀನಿ ಸರ್ ಹೊರಗಡೆ ಸಾಲ ಮಾಡಿದ್ದೀನಿ ಹ್ಞೂ ಹ್ಞೂ ಕಷ್ಟ ಇದೆ ಕಷ್ಟಕ್ಕೆ ಪರಿಹಾರ ಮಾಡಿಕೊಡ್ಬೇಕು ತಾವುಗಳು ಹ್ಞೂ ಟೋಟಲ್ ಎಷ್ಟು ಬಿಲ್ ಸರ್ ತಮ್ಮ ನಾಲ್ಕು ಬಿಲ್ ಇದೆ ಸರ್ ಅಮೌಂಟ್ ಸರ್ ಸರ್ ಲಕ್ಷ ಹಾಂ ಹಾಂ ಅಂದ್ರೆ ನೀವು ಕಾಮಗಾರಿ ಎಲ್ಲ ಗುಣಮಟ್ಟದಲ್ಲಿ ಮಾಡಿದ್ದೀರಾ ಮಾಡಿದ್ದೀನಿ ಸರ್ ಆದರೂ ಬಿಲ್ ಮಾಡ್ಕೊಡ್ತಾ ಇಲ್ಲ ಮಾಡ್ಕೊಡ್ತಾ ಇಲ್ಲ ಹಾಂ ಆ ಮೇಲಧಿಕಾರಿಗಳು ಗಮನಕ್ಕೆ ತಂದಿದ್ದೀರಾ ತಂದಿದ್ದೀನಿ ಸರ್ ಹಾಂ ಸಿ ಎಸ್ ಮೇಡಮ್ಗೆ ಮನವಿ ಸಲ್ಲಿಸಿದ್ದೆ ಹಾಂ ಬಿಲ್ ಕೊಡ್ತಾ ಇಲ್ಲ ಸ್ವಲ್ಪ ಮಾಡಿಕೊಡಿದ್ದ ಹಾಂ ಮತ್ತು ಎಚ್ ಕುಡಿಂದ ಕೊಟ್ಟಿದ್ದೀನಿ ಹ್ಞೂ ಮತ್ತು ಎಮ್ ಎಲ್ ಅವ್ರಿಗೆ ಹೇಳಿದ್ದೀನಿ ಅವರು ಖುದ್ದೇ ಫೋನ್ ಮಾಡಿ ಹೇಳಿದ್ದಾರೆ ಎಮ್ ಎಲ್ ಅವರು ಹ್ಞೂ ಅವ್ರು ಕಷ್ಟದಲ್ಲಿ ಅವರು ಬೆಂಗಳೂರು ಕೊಟ್ಟಿದ್ದಾರೆ ಅವ್ರಿಗೆ ಕೆಲಸ ಮಾಡಿ ಲ್ಯಾಕ್ ಇರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಆದ್ರೂ ಮಾಡಿಕೊಡ್ತಾ ಇಲ್ಲ ಅವ್ರ ಅವ್ರ ಮಾತಿಗೆ ಡೌನ್ ಕೇರ್ ಅಂದ್ಬಿಟ್ಟು ಅವ್ರಿಗೆ ಗೆಲನೆ ಕೊಡ್ತಾರೆ ಅಲ್ಲಿ ನೀವು ಸಂತೋಷದ ಮೇಲೆ ಆರೋಪ ಮಾಡಿದೀರ ಇಲ್ಲ ಅಧಿಕಾರಿಗಳ ಮೇಲೆ ಆರೋಪ ಸರ್ ಸಂತೋಷ ಮೊದಲೇ ಇಟ್ಟು ಎಲ್ಲ ಕೋರಿ ಅವರ ಮಾದೇವರು ಬಿಲ್ ಇಟ್ಕೊಂಡಿದ್ದಾರೆ ಅವ್ರದ್ದು ತಪ್ಪಿದೆ ಸರ್ ಬಿಲ್ ಕೊಡಬೇಕಾಯ್ತು ಅವರು ಕೊಟ್ಟಿಲ್ಲ ಹ್ಞೂ ಹ್ಞೂ ಇಂಜಿನಿಯರ್ ಮಾದೇವರು ಅವರು ಕೊಟ್ಟಿಲ್ಲ ನಿಮ್ಮ ಮುಂದಿನ ಹೋರಾಟ ಯಾವ ಥರ ಇರುತ್ತೆ ಸರ್ ಸರ್ ನೋಡ್ಬೇಕು ಸರ್ ನಮಗೆ ಕಷ್ಟ ಯಾವ ಥರ ಆಗುತ್ತೆ ಗೊತ್ತಾಗ್ತಾ ಇಲ್ಲ ಇನ್ನು ಅದರ ಇನ್ನೊಂದು ಆರ ಹತ್ತರ ಡಿಸ್ಕೌಂಟ್ ನಾನು ಟೈಮ್ ಇದೆ ಹದಿನೈದು ಟೈಮ್ ಕೊಟ್ಟಿದ್ದೀನಿ ಹದಿನೈದು ಮಾಡಬೇಕ ನನ್ನ ನಿರ್ಣಯ ತಗೋ ನಿಮ್ಮ ನೀವು ಮತ್ತೆ ನಿಮ್ಮ ಸಂಘದವರು ನಿಮಗೆ ಸಹಕಾರ ಮಾಡ್ತಾ ಇದ್ದಾರೆ ಸರ್ ಸಂಘದವರು ಎಲ್ಲ ಕೇಳ್ತಾ ಇದ್ದಾರೆ ಹ್ಮ್ ಇನ್ನ ಅವ್ರಿಗೆ ಮನವಿ ಸಲ್ಲಿಸಿಲ್ಲ ನಾನು ಹಿಂಗಾಗಿದೆ ಅಂತ ಹೇಳ್ಕೊಟ್ಟಿಲ್ಲ ನಾನು ಇವಾಗ ಇವಾಗ ಎಲ್ಲ ಕೇಳ್ತಾ ಇದ್ದಾರೆ ಮುಂದಿನ ಹೋರಾಟ ಸಂಘ ನಂತರ ಮಾಡ್ತೀವಿ ಹ್ಞೂ ಓಕೆ ಇವತ್ತು ರಜಾ ಹಾಕಿದ್ದಾರೆ ನಿಂತ್ಕೊಂಡು ಎನ್ನೇ ಆಗ್ತಿರ್ಲಿಲ್ಲ ನಮ್ ಮೇಲ್ ಅಧಿಕಾರಿಗಳು ಯಾರು ಸಹ ನಮ್ಗೆ ಏನು ಇದು ಮಾಡ್ತಾ ಇಲ್ಲ ಈಗ ನಮಗೆ ಈ ತರ ಇದಿದೆ ಈ ಪರಿಸ್ಥಿತಿ ಇದೆ ಇವನ್ಗೆ ರಜಾ ಸ್ಯಾಂಕ್ಷನ್ ಮಾಡ್ಲೇಬೇಕು ಈಗ ಇಲ್ಲ ಇವತ್ತು ರಜಾ ಬರ್ತಬಿಟ್ಟ ಹೋಗಿದ್ರು ನಾಳೆ ರಜಾ ಕೊಡಿಸ್ತಾರೆ ನಮ್ಗೆ ರಜಾ ಹಾಕಿದಾರೆ ರಜಾ ಈಗ ನಮಗೆ ಯಾರು ರಕ್ಷಣೆ ಕೊಡ್ತಾರೆ ಈ ರೀತಿ ಕೂಡ ಮಾಡೋದ್ರಿಂದ ನಾವು ಮನ ನಷ್ಟ ಮೊದಲ ಹಾಕಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಕ್ರಿಮಿನಲ್ ಕೇಸ್ ಬುಕ್ ಮಾಡಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಈಗ ಮಾಡ್ತಾ ಇದು ಮೇನ್ ಸಮಸ್ಯೆ ಆಗಿರೋದು ಡೇಟ್ ಆಂಟಿ ಡೇಟ್ ಹಾಕಿ ಹಳೆ ಡೇಟ್ ಹಾಕಿ ಅಂತ ನಾವು ಒಪ್ಲಿಲ್ಲ ಅದಕ್ಕೆ ಏನ್ ಮಾಡದ ಅವನೇ ಫೋರ್ಜರಿ ಮಾಡ್ಬಿಟ್ಟು ಏನೋ ಮಾಡ್ದ ಫೋರ್ಜರಿ ಜರಿ ಅಲ್ಲ ಅವ್ನ್ ಸೈಡ್ ಮಾಡಿ ಅವನ ಮಾಡ್ದ ಅವ್ನು ಮಾಡಕ್ ಬರಲ್ಲ ಅದು ಜೈ ಮಾಡ ಇದನ್ನ ಕ್ರಿಮಿನಲ್ ಪ್ರಕರಣ ಯಾಕೆ ನಿಮ್ ಮೇಲೆ ಬುಕ್ ಮಾಡ್ಬಹುದು ಅಂತ ನಾನು ನೋಟಿಸ್ ಕೊಟ್ಟ ತಕ್ಷಣ ಈಗ ಈ ಆಟಕ್ ಬಂದಿದ್ದಾನೆ ಹೌದು ಮಲ್ಲಿಕಾರ್ಜುನ್ ಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ದಯವಿಟ್ಟು ಇದನ್ನ ದಯವಿಟ್ಟು ಟೆಲಿಕಾಸ್ಟ್ ಮಾಡಿ ಮಲ್ಲಿಕಾರ್ಜುನ್ ನೀವು ಬಹಳ ಚೆನ್ನಾಗಿ ನಾಟಕ ಮಾಡಿದೀರಾ ಬಾಲಿವುಡ್ ಅಂದ್ರೆ ಬಾಂಬೆ ನಲ್ಲಿ ಬಾಲಿವುಡ್ ಅಲ್ಲಿ ಶಾರುಖ್ ಖಾನ್ ಅಮೀರ್ ಖಾನ್ ಸಲ್ಮಾನ್ ಖಾನ್ ಅಂತ ಮೂರ್ ಜನ ಸ್ಟಾರ್ಸ್ ಇದ್ದಾರೆ ನೀವು ದಯವಿಟ್ಟು ಬಾಲಿವುಡ್ ಹೋಗಿ ನಿಮ್ಮ ಹೆಸರನ್ನ ಮಲ್ಲಿಕಾರ್ಜುನ್ ಅಂತ ಬದಲಾಯಿಸಿಕೊಂಡು ಮಲ್ಲಿಕ್ ಖಾನ್ ಅಂತ ಮಾಡ್ಕೊಳ್ಳಿ ಅವರೆಲ್ಲರನ್ನು ಕ್ಲೀನ್ ಸ್ವೀಪ್ ಮಾಡ್ಬಿಟ್ಟು ನೀವೇ ಸೂಪರ್ ಸ್ಟಾರ್ ಆಗಿ ಸ್ಟೇಟ್ ಅವಾರ್ಡ್ ನ್ಯಾಷನಲ್ ಅವಾರ್ಡ್ ಆಸ್ಕರ್ ಅವಾರ್ಡ್ ಸಹ ನಿಮಗೆ ಸಿಗುತ್ತೆ ನಿಮ್ಗೆ ಒಳ್ಳೇದಾಗ್ಲಿ ಆಕ್ಟಿಂಗ್ ಫೀಲ್ಡ್ ಅಲ್ಲಿ ಕಾಂಟ್ರಾಕ್ಟ್ ಫೀಲ್ಡ್ ಅಲ್ಲಿ ನೀವು ಈ ತರ ಮಾಡಬೇಡಿ ಇದು ನಿಮ್ಗೆ ಮಲ್ಲಿಕಾರ್ಜುನ್ಗೆ ನಾನು ಹೇಳ್ತಾರ ಮಾತೀವಿ ದಯವಿಟ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ ಯು ಸರ್ ಈಗ ತಾವು ನಮ್ಮ ಶಾಸಕರಾದ ಎ ಕೃಷ್ಣಮೂರ್ತಿ ಅವ್ರ ಡೋಂಟ್ ಕೇರ್ ಮಾಡ್ತೀರಂತೆಲ್ಲ ಅದು ಈಗ ಶಾಸಕರಿಂದ ನನಗೆ ಅವರು ಹೇಳಿದ್ದು ನಿಜ ಆದ್ರೆ ಏನ್ ನಿಯಮಾವಳಿದೆ ಅದ್ರ ಪ್ರಕಾರ ಮಾಡ್ತೀನಿ ಅಂತ ಹೇಳಿದೀನಿ ಹೊರಟು ಆಂಟಿ ಡೇಟ್ ಎಲ್ಲಾ ಹಾಕಿ ನನ್ ಕೈ ಮಾಡಕ್ಕಾಗಲ್ಲ ಶಾಸಕರ ಕಡೆ ಫೋನ್ ಇಲ್ಲ ಅವ್ನ ಜಾಗದಲ್ಲಿ ಬಂದಾಗ ಅವ್ರು ನನ್ ಹೇಳಿದ್ರು ಜಾಗ ಒಂದ್ ಜಾಗ ಬಂದಿದ್ರು ಅವರು ಇಲ್ಲಿ ಎರಡಂದೂರಲ್ಲಿ ಮುದ್ದಾಮಾಗಿ ಇವನು ಇದ್ದ ಇವನು ಇವನು ಇದ್ದು ಇವ್ರ ಸಮ್ಮುಖದಲ್ಲಿ ಹೇಳಿದ್ರು ನಾನು ಮಾಡ್ಕೊಟ್ಟಿಲ್ಲ ಅವ್ರು ಹೇಳೋ ಒಂದ್ ಆಗಿದೆ ಆಲ್ಮೋಸ್ಟ್ ಒಂದ್ ಫಾರ್ಮ್ ಅವ್ನು ಸೈನ್ ಮಾಡ್ಕೊಡ್ಬೇಕು ನಾನು ಇಷ್ಟ ಕೆಲಸ ಮಾಡಿದೀನಿ ಅಂತ ಅವ್ನು ಬಿಲ್ ಫಾರ್ಮ್ ಅವ್ನು ಸೈನ್ ಮಾಡ್ಕೊಟ್ರೆ ನಾವ್ ನಮ್ಮಿಂದ ಮೆಷರ್ಮೆಂಟ್ ಚೆಕ್ ಮಾಡಿ ಎಷ್ಟು ಕೆಲಸ ಮಾಡಿದ್ರು ಅಷ್ಟಕ್ಕೆ ಬಿಲ್ ಕಳಿಸ್ಕೊಡಕ್ಕೆ ನಾವು ಬದ್ಧ ಇದ್ದೀವಿ ಬಿಲ್ ಫಾರ್ಮೇ ಸೈನ್ ಮಾಡ್ಕೊಡ್ತಾ ಇವತ್ತು ನೆನ್ನೆ ನಾವು ಇಲ್ಲೇ ಪ್ರಿಪೇರ್ ಮಾಡಿ ಇಟ್ಟಿದೀವಿ ನೋಡಿ ಕ್ಲಿಯರ್ ಬಿಲ್ ರೆಡಿ ಇದೆ ನಮ್ಮತ್ರ ಹತ್ರ ಅವ್ನು ಬಂದು ಸೈನ್ ಮಾಡ್ಬೇಕು ಅದಕ್ಕೆ ಅವನೇನಂದ್ರೆ ಫುಲ್ ಬಿಲ್ ಕೊಡಿ ಡೇಟ್ ಏಪ್ರಿಲ್ ಡೇಟ್ ಹಾಕೊಡಿ ನನಗೆ ಪೆನಾಲ್ಟಿ ಬಿಡಬಾರ್ದು ಆಯ್ತಾ ಸೊ ನಮ್ಮ ಹತ್ರ ದಾಖಲೆ ರೆಡಿ ಇದೆ ಈಗ ಆರೋಪಕ್ಕೆ ತಮ್ಮದು ಕಾನೂನಾತ್ಮಕ ಹೋರಾಟ ಇರುತ್ತೆ ಖಂಡಿತ ನಾನು ಮಾನವ ಶ್ರಮಕದ ಮತ್ತೆ ನನ್ನ ಮೇಲ್ ಅಧಿಕಾರಿ ಯಾವತ್ತ ಪರ್ಮಿಷನ್ ಕೊಡ್ತಾರೆ ಇಮಿಡಿಯೇಟ್ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀನಿ ಅಥವಾ ಬೇರೆ ಮಾಡ್ತಾರ ಗೊತ್ತಿಲ್ಲ ನಮ್ಮ ರಾಜ್ಯ ಸರ್ಕಾರ ನಂಗ್ ಒಬ್ಬರ ಸಂಘದ ವತಿಯಿಂದ ಬುಕ್ ಮಾಡ್ತಾರೋ ಲಾಯರ್ ಗಳಿಲ್ವ ನಮ್ಮ ಸ್ನೇಹಿತರು ನಾವು ಬುಕ್ ಮಾಡ್ತೀವಿ ಅಂತ ಹೇಳಿ ಅವ್ರು ಮಾಡ್ತಾರೆ ಕ್ರಿಮಿನಲ್ ಕೇಸ್ ಅಂತ ಬುಕ್ ಆಗುತ್ತೆ ಒಬ್ಬ ಸೈನ್ ಅನ್ನ ದುರುಪಯೋಗ ಪಡಿಸಿಕೊಂಡು ಬುಕ್ ಆಗಿದೆ ಈಗ ನಿಮ್ದು ಇದೇ ಟ್ರಾವೆಲ್ ನಾನು ಇಮ್ಯಾನ್ಯಲ್ ಸಂತೋಷ್ ಕುಮಾರ್ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಪಂಚಾಯತ್ ರಾಜ್ ಇಂಜಿನಿಯರ್ ಉಪಯೋಗವಾಗ ಎಡೂರು ಮಹದೇವ ಕಿರಿಯ ಈ ಕಚೇರಿ ಕಾರ್ಯನಿರ್ವಹಿಸ್ತಾ ಈ ಪ್ರಕರಣ ಇದು ಪ್ರಕರಣದಿಂದ ನಮ್ಗೆ ಮಾನಸಿಕವಾಗಿ ತುಂಬಾ ತೊಂದರೆ ಆಗಿದೆ ನಮ್ಗೆ ಬಿ ಪಿ ಸರ್ ಇರೋದ್ರಿಂದ ನಾನು ವೈದ್ಯಕೀಯ ರಜೆಯನ್ನು ಹಾಕಿ ಎರಡು ದಿನ ವಿಶ್ರಾಂತಿಗೋಸ್ಕರ ಹೋಗ್ತಾ ಇದ್ದೀವಿ ದುಃಖ ಪಡ್ತೀರಾ ಬಂದಿದಾರೆ ಅವರು ಬಣ ಅವ್ರು ನೆನೆ ನಿಂತ್ಕೊಳ್ಳೋಕಾಗ್ತಾ ಇಲ್ಲ ಕೈಕಾಲ್ ನಡೀತಾ ಇತ್ತು ಇನ್ಸ್ಪೆಕ್ಷನ್ ಬಂದಿದ್ರು ನಿಮ್ದು ಏನಿದೆ ನಿಮ್ಮ ಏನ್ ನೋವಿದೆ ಈಗ ಆರೋಪ ಮಾಡಿರಲ್ಲ ಸರ್ ನಿಮ್ಮಲ್ಲಿ ನಲ್ವತ್ತು ಪರ್ಸೆಂಟ್ ಅಂತ ಈಗ ಗುತ್ತಿಗೆದಾರ ನಿಮ್ಮ ಒಂದು ಏನಿದೆ ಬಿಲ್ಗಳು ಮಾಡ್ದೇನೆ ಸುಸೈಡ್ ಮಾಡ್ಕೊತೀವಿ ಅಂತ ಹೇಳ್ತಾ ಇದಾರಲ್ಲ ಮಾಡಿರೋ ಆರೋಪ ಸುಳ್ಳ ಸರ್ ಹ್ಮ್ ನಮ್ದು ಆದಾಗ ಏನ್ ಕೆಲಸ ಇದೆ ಅವ್ರಿಗೆ ಸಂಬಂಧಪಟ್ಟ ಕೆಲಸಗಳನ್ನ ನಾವು ನಾವ್ ಸರ್ ಅವ್ರಿಗೆ ಬಂದು ನಮ್ಗೆ ಸ್ಪಾನ್ಸರ್ ಅವ್ರು ಕೇಳಿದಂಗೆ ನಾವು ಮಾಡಕಾಯ್ತಾ ಇಲ್ಲ ಇದು ಎಲ್ಲ ಕೆಲಸಗಳು ಮಾಡ್ಬೇಕಾದ್ರೆ ಅದಕ್ಕೆ ರೀತಿ ನೀತಿಗಳು ಇರ್ತಾವೆ ಅದನ್ನ ನಾವು ಕಾಲಿಸ್ಬೇಕು ಅವ್ರ ಒಬ್ಬ ಕಾಂಟ್ರಾಕ್ಟರ್ ಹೇಳದ ಒಬ್ಬ ಇಂಜಿನಿಯರ್ ಹೀಗೆ ಈ ಏನು ಆರೋಪ ಮಾಡ್ತಾರೆ ಇದರಿಂದ ಈಗ ಎಲ್ಲ ಸಾಮಾಜಿಕ ಚಾಲತಾಣದಲ್ಲಿ ಹರಿದಾಡ್ತಾ ಇದೆ ಇದರಿಂದ ನಿಮ್ಗೆ ಏನ್ ಪರಿಣಾಮ ಆಗ್ಬೋದು ಅದನ್ನ ಹೇಳಿ ಮಾನಸಿಕ ಒತ್ತಡ ಜಾಸ್ತಿ ಸರ್ಕಾರ